ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಸಚಿವ ಈಶ್ವರ್ ಖಂಡ್ರೆ ಭೇಟಿ. ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ರೈತರ ಆರೋಗ್ಯ ವಿಚಾರಿಸಿದ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ. ಆರೋಗ್ಯ ವಿಚಾರಿಸಿದ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಸಚಿವ ಖಂಡ್ರೆ, ಈಗಾಗಲೇ ಆರೋಗ್ಯ ವಿಚಾರಿಸಿದ್ದೇನೆ, ಎಲ್ಲರೂ ಸುಧಾರಿಸಿಕೊಳ್ಳುತ್ತಿದ್ದಾರೆ. ಕಾರಂಜ ಸಂತ್ರಸ್ತರು ಆತ್ಮಹತ್ಯೆಗೆ ಪ್ರಯತ್ನಿಸಿರುವುದು ದುರದೃಷ್ಟಕರ. ಕಾರಂಜ ಸಂತ್ರಸ್ತರದ್ದು ಮೂರು ದಶಕದ ಸಮಸ್ಯೆಯಾಗಿದೆ ಸಚಿವ ಈಶ್ವರ್ ಖಂಡ್ರೆ. ನಾನು ಶಾಸಕ ಆಗುವ ಮುನ್ನವೂ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತಿದ್ದೇನೆ. ಸಮಸ್ಯೆ ಕುರಿತಾಗಿ ಈಗಾಗಲೇ ಸಿಎಂ ಅವರಿಗೆ ತಿಳಿಸಿ ಸಮಯವನ್ನು ನಿಗದಿಪಡಿಸಿದ್ದೇನೆ. ಇದೇ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಸಿಎಂ ಅವರು ಸಮಯ ನೀಡಿದ್ದಾರೆ. ಬೆಳಗಾವಿಯ ಸುವರ್ಣ ಸೌಧದಲ್ಲಿ ಜಿಲ್ಲೆಯ ಕಾರಂಜ ಸಂತ್ರಸ್ತರೊಂದಿಗೆ ಸಭೆ ನಡೆಸಲಿದ್ದಾರೆ. ಸಭೆಯಲ್ಲಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಕಾರಂಜ ಸಂತ್ರಸ್ತರು ಇರಲಿದ್ದಾರೆ. ಸಂತ್ರಸ್ತರ ಆರೋಗ್ಯ ಕ್ಷೇಮ ವಿಚಾರಿಸಿದ ಬಳಿಕ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ನೀಡಿದ್ದರು. ಸುಪ್ರಭಾತ ನ್ಯೂಸ್, ಬೀದರ್.
ಅಧಿಕಾರ ಇರದೇ ಇದ್ರೂ ಮಾಡಿದ್ದೇವೆ, ಈಗ ನಮ್ಮ ಸರ್ಕಾರ ಇದೆ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಒಂದು ದೊಡ್ಡ ಮಟ್ಟದ ಸಭೆ. ಅದೇ ಆ ಟೈಮ್ ಟೈಮ್ ದೊಡ್ಡ ಸಭೆ ಆಗ್ತದೆ.
ಆಗ್ತದೆ ಸರ್ ಅದು. ನೀವು ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಅದ, ಆಗ್ತದ ಆಗ್ತದ ಅಂಬೋದು ವಿಶ್ವಾಸ ಇಟ್ಕೊಂಡು ಹೋಗ್ಬೇಕು ಯಾವಾಗಲೂ.
ನೀವು ಸಂಗ್ರಹ ಮಾಡ್ಲಕ್ಕ ಇಲ್ಲ ನಿಮ್ಮ ವಿಶ್ವಾಸ ವಿಶ್ವಾಸ ಅದ ಸರ್. ನಮ್ಗೆ ಅರೆಸ್ಟ್ ಮಾಡಿದ್ದೇನೆ ರೇವಪ್ಪ ಮತ್ತು ದರ್ಶನ ಆಗ್ಯಾವ.
ದರ್ಶನ ಮಾಡಿಸ್ಲಿಕ್ಕೆ ಕಳಿಸ್ಕೊಟ್ಟಿದ್ದೆ ನಿಮಗೆ, ಮಾನಿಟರ್ ಮಾಡ್ತಾ ಇದ್ದೆ ನಾನು ಬೆಳಗಾಂದಿಂದಲೂ, ನೀವು ಎಲ್ಲಿ ಹೋಗ್ತಾ ಇದ್ದೀರಿ, ಎಲ್ಲಿ ನಡೀತಾ ಇದೆ, ಎಲ್ಲಿಲ್ಲ ಅಂತ.
ಇಲ್ಲ ಇಲ್ಲ, ರೇವಪ್ಪ ಅಂತ ಇಲ್ಲ, ದೇವ್ರ ಕಡೆಯಿಂದ ಎಲ್ಲ. ಇಲ್ಲ,
ಚಣಕಾಪುರ ಕಳಿಸ್ರಿ ಅಥವಾ ಆರಾಮ್ ಸರಿ ಅವ್ರಿಗೆ ಊಟ ತಿಂಡಿ ಊಟ ಎಲ್ಲ ಮಾಡಿಸಿ ಕಳಿಸ್ರಿ ಅಂತ ಹೇಳಿದೆ.
ಹೋರಾಟದ ಶಂಭುಲಿಂಗ ಮುತ್ಯಂದು ಒಂದು ಗೆಲ್ತು ಎಲ್ಲ
ಆಯಿತು ಆಯಿತು, ನಿಮ್ಮ ಹೋರಾಟ ಯಶಸ್ವಿ ಆಗಲಿ.
ಎಲ್ಲ ನಿಮ್ಮ ಆಶೀರ್ವಾದ ಅದ, ಎಲ್ಲನೂ ಎಲ್ಲ ನಿಮ್ಮ ಆಶೀರ್ವಾದ.
ಓಕೆ ರೈಟ್, ಬೇಗ ಗುಣಮುಖ ಆಗ್ರಿ. ಕಾರಂಜ ಸಂತ್ರಸ್ತರ ಸಮಸ್ಯೆ ಸುಮಾರು ಮೂವತ್ತು ವರ್ಷದಿಂದ ಇದೆ. ಇದಕ್ಕೆ ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಶಾಸಕ ಇಲ್ಲ ಇರದೇ ಇದ್ದಂಥ ಸಂದರ್ಭದಲ್ಲಿ ಸಹಿತ ಪ್ರಯತ್ನವನ್ನು ಮಾಡಿದ್ದೇನೆ. ಎರಡು ಸಾವಿರ ನಾಲ್ಕರಲ್ಲಿ ಸನ್ಮಾನ್ಯ ಧರಮ್ ಸಿಂಗ್ ಜಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ಡೆವಲಪ್ಮೆಂಟ್ ಕಮಿಷನ್ ಅಧ್ಯಕ್ಷತೆಯಲ್ಲಿ ನಾವು ಮಾಡಿಸಿದ್ದೇವೆ. ಆ ಸಮಿತಿ ವರದಿನೂ ಬಂತು, ವಿಶೇಷ ಪ್ಯಾಕೇಜ್ ಕೊಡಬಹುದು ಅನ್ನುವಂಥದ್ದು ಆ ವರದಿಯಲ್ಲಿದೆ. ಆದರೆ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದುಗಡೆ ಏನು ಭೂಸ್ವಾಧೀನ ಆಗಿದೆ, ಇವತ್ತು ಅದಕ್ಕೆ ಒಂದು ಕಡೆ ಕೊಟ್ಟರೆ ಇಡೀ ರಾಜ್ಯದಾದ್ಯಂತ ಸಾವಿರಾರು ಕೋಟಿ ರೂಪಾಯಿ ಆಗ್ಬೋದು ಅನ್ನುವಂಥದ್ದು ಸ್ವಲ್ಪ ಕಾನೂನಾತ್ಮಕ ವಿಷಯಗಳಿದ್ದ ಕಾರಣ ಅದು ಹಾಗೇನೆ ನೆನಗುದಿಗೆ ಬಿತ್ತು. ಈಗ ರೈತರು ನಿರಂತರವಾಗಿ ಹೋರಾಟ ನಡೆಸ್ತಾ ಇದ್ದಾರೆ.
ಅವರ ಹೋರಾಟಕ್ಕೆ ಹಿಂದೆನೂ ನಾವೆಲ್ಲ ಕೂಡಿ ಜನಪ್ರತಿನಿಧಿಗಳೆಲ್ಲರೂ ಬೆಂಬಲವನ್ನು ಕೊಟ್ಟಿದ್ದೇವೆ. ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಚರ್ಚೆನೂ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಯವರ ಮತ್ತು ಉಪಮುಖ್ಯಮಂತ್ರಿಯವರ ಗಮನದಲ್ಲೂ ಇದೆ. ಹಿಂದಿನಿಂದಲೂ ಬಂದಂಥದ್ದು ಈ ಒಂದು ವಿಷಯ ಆಗಿದೆ. ಹೀಗಾಗಿ ನಾನು ರೈತರಿಗೆ ಭರವಸೆ ಕೊಟ್ಟಿದ್ದೇನೆ. ಮೊನ್ನೆನೂ ನನಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಫೋನ್ ಮುಖಾಂತರ ಮಾತನಾಡಿ ಈ ರೀತಿ ರೈತರು ಇವತ್ತು ಅವರು ಚೇತಾವಣಿ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ನನ್ನ ಗಮನಕ್ಕೆ ತಂದಾಗ ನಾನು ರೈತ ಮುಖಂಡರ ಜೊತೆಯಲ್ಲಿ ಫೋನ್ ಮುಖಾಂತರ ಸಂಪರ್ಕ ಮಾಡಿ ಮುಖ್ಯಮಂತ್ರಿಗಳ ಸಮಯ ಕೇಳಿದ್ದೇನೆ.
ಶಿವಾನಂದ ಶಿವಾನಂದ
ಮುಂದಿನ ವಾರ ಬೆಳಗಾವದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡಲಿಕ್ಕೆ ಆಯೋಜಿಸಲಿಕ್ಕೆ ಹೇಳ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಗಮನಕ್ಕೂ ತಂದಿದ್ದೇನೆ. ಇವತ್ತು ಮಾತನಾಡಿದ್ದೇನೆ. ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಸುವರ್ಣಸೌಧದಲ್ಲಿ ಈ ಒಂದು ಕಾರಂಜ ಸಂತ್ರಸ್ತರ ಸಮಸ್ಯೆ ಬಗ್ಗೆ ಒಂದು ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯಲ್ಲಿ ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಈ ಒಂದು ಸಮಸ್ಯೆಗೆ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳಲಿಕ್ಕೆ ಇವತ್ತು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರೈತರಿಗೆ ನಾನು ಹೇಳುವಂಥದ್ದು ಏನಿದೆ ಅಂದರೆ, ಇವತ್ತು ಆತ್ಮಹತ್ಯೆ ಯಾವುದೇ ಸಮಸ್ಯೆಗೆ ಪರಿಹಾರ ಇಲ್ಲ. ಸರ್ಕಾರ ನಿಮ್ಮ ಜೊತೆಯಲ್ಲಿದೆ, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ. ಇದಕ್ಕೆ ಸರ್ಕಾರದ ನೀತಿ ನಿಯಮಗಳನುಸಾರ ಕಾನೂನು ಅನ್ವಯ ಏನು ಸಾಧ್ಯ ಇದೆ, ಸಾಧ್ಯ ಆದಷ್ಟು ಸಹಾಯ ಸಹಕಾರ ನಾನು ಇವತ್ತು ಮಾಡ್ತೀನಿ, ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಭರವಸೆಯನ್ನು ಕೊಡಲಿಕ್ಕೆ.
ಹಾಂ ಅಣ್ಣ, ಸ್ವಲ್ಪ ಫುಲ್ ಟೈಟ್ ಆಗ್ತಾ ಇದೆ.
ಈಗಾಗಲೇ ಈ ಭೂಸ್ವಾಧೀನ ಮಾಡಿಕೊಂಡಿದ್ದಕ್ಕೆ ಪರಿಹಾರ ಕೊಡಲಾಗಿದೆ. ಕೆಲವೊಂದು ರೈತರು ಕೋರ್ಟ್ಗೆ ಹೋಗಿ ಹೆಚ್ಚುವರಿ ಪರಿಹಾರವನ್ನು ತೆಗೆದುಕೊಂಡಿದ್ದಾರೆ. ಈ ರೀತಿ ಕರ್ನಾಟಕ ರಾಜ್ಯದಾದ್ಯಂತ ಲಕ್ಷಾಂತರ ಎಕರೆ ಜಮೀನು ರೈತರದ್ದು ಭೂಸ್ವಾಧೀನ ಮಾಡಿಕೊಂಡಿದ್ದಿದೆ. ಇದು ಒಂದು ಕಡೆ ಇಷ್ಟು ಅಷ್ಟು ಕೊಟ್ಟಂಗಲ್ಲ, ಇದಕ್ಕೆ ಭಾಳಷ್ಟು ಅಧ್ಯಯನ ಮಾಡಿ ಒಂದು ಪರಿಹಾರ ಕಂಡುಕೊಳ್ಳಬೇಕಾಗ್ತದೆ. ಹೀಗಾಗಿ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಇದನ್ನು ಆದಷ್ಟು ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಅವ್ರ ಹೆಲ್ತ್ ಹೇಗಿದೆ ಸರ್ ಈಗ?
ಆರೋಗ್ಯ ಚೆನ್ನಾಗಿದೆ.
ಹಾಂ.
ಇವತ್ತು ಪೊಲೀಸರು, ಜಿಲ್ಲಾಡಳಿತ ಸಕಾಲದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳೆಲ್ಲ ಬಂದು ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ವೈದ್ಯರು ಉತ್ತಮ ರೀತಿಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಅವರು ಗುಣಮುಖರಾಗ್ತಾ ಇದ್ದಾರೆ. ಮತ್ತು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸಭೆಗೆ ಆಹ್ವಾನ ಮಾಡಿದ್ದೇನೆ. ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೂ ಏನಿದ್ದಾರೆ ಅವರೆಲ್ಲರಿಗೂ ಇವತ್ತು ಆಹ್ವಾನ ಇದೆ. ಎಲ್ಲರೂ ಕೂಡಿ ಚರ್ಚೆ ಮಾಡ್ತೀವಿ ಮತ್ತು ಇದಕ್ಕೆ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ಪ್ರಯತ್ನ.